ಧನಸ್ಸು ರಾಶಿಯವರ ಅಧಿಪತಿ ಬಂದು ಬೃಹಸ್ಪತಿ ಗುರುದೇವ. ಗುರುದೇವ ಯಾವ ಮನೆಯಲ್ಲಿ ಕೂತ್ಕೊಂಡ್ರು ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ತಾನೆ, ಅದನ್ನ ದೊಡ್ಡದಾಗಿ ಮಾಡ್ತಾನೆ, ಆಯ್ತಾ? ಆ ಕಾರಣದಿಂದ ಗುರುಬಲ ತುಂಬಾ ಮುಖ್ಯ. ಒಂದು ಮಂಗಳ ಕಾರ್ಯ ಆಗ್ಬೇಕು ಅಂತಂದ್ರೆ ಗುರುಬಲವನ್ನು ಫಸ್ಟ್ ನೋಡೇ ನೋಡ್ತೀವಿ. ಧನಸ್ಸು ರಾಶಿಯವರ ಸಹಜ ಗುಣ ಸ್ವಭಾವಗಳನ್ನು ತಿಳ್ಕೋಬೇಕು ಅಂತ ಅನ್ನೋದಾದ್ರೆ ಚಾನೆಲ್ನಲ್ಲಿ ಅದಕ್ಕೆ ಅಂತಾನೆ ಸಪರೇಟ್ ವಿಡಿಯೋ ಇದೆ, ಅದನ್ನ ನೋಡಿ ತಿಳ್ಕೊಳ್ಳಿ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯನ ಒಂದೊಂದೇ ಗ್ರಹಗಳ ಎಫೆಕ್ಟ್ಸ್ ಹೇಗಿದೆ ಅಂತ ಹೇಳಿ ನಂತರ ಸಮರೈಸ್ ಮಾಡ್ತೀನಿ. ಸೊ ಲಾಸ್ಟ್ ವರೆಗೂ ವಿಡಿಯೋ ನೋಡಿದ್ರೆ ತುಂಬಾ ಒಳ್ಳೆಯದು. ಮೊದಲಿಗೆ ಚಂದ್ರ ಆರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಆರನೇ ಮನೆಯಲ್ಲಿ ಚಂದ್ರ ತುಂಬಾ ಒಳ್ಳೆ ಗೋಚಾರ. ಕೆಲಸದಲ್ಲಿ ಶ್ರದ್ಧೆ ಇರತ್ತೆ, ವರ್ಕ್ ಮೈಂಡೆಡ್ ಇರ್ತೀರಿ, ಹಾರ್ಡ್ ವರ್ಕಿಂಗ್ ಮಾಡ್ಬೇಕು ಅಂತಾನೆ ಇರ್ತೀರಿ, ಕೆಲಸದ ಬಗ್ಗೆ ಫೋಕಸ್ ಚೆನ್ನಾಗಿರತ್ತೆ, ನೀವು ಮಾಡೋ ಕೆಲಸ ಎಲ್ಲ ಏಳಿಗೆ ಆಗತ್ತೆ, ಮೈಂಡ್ ಸೆಟ್ ಚೆನ್ನಾಗಿರತ್ತೆ. ಶತ್ರು ಬಾಧೆ ಸ್ವಲ್ಪ ಇರತ್ತೆ, ಬಟ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅರ್ನಿಂಗ್ ಮೈಂಡ್ ಸೆಟ್ ಇರುತ್ತೆ, ರುಟೀನ್ ಫುಲ್ಲು ಚೆನ್ನಾಗಾಗತ್ತೆ, ಪಂಕ್ಚುಯಾಲಿಟಿ ಇರತ್ತೆ. ಏನೇ ಕೆಲಸ ಸ್ಟಾರ್ಟ್ ಮಾಡಿದ್ರು ಅದನ್ನ ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಒಂದು ಹಠ ಇರುತ್ತೆ. ಯಾಕೆಂದ್ರೆ ಚಂದ್ರ ವೃಷಭ ರಾಶಿಯಲ್ಲಿದ್ದಾನೆ, ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚ, ಡಿಟರ್ಮೈನ್ಡ್ ಮೈಂಡ್ ಸೆಟ್ ಇರುತ್ತೆ. ಆ ಕಾರಣದಿಂದ ಕೆಲಸ ಕಾರ್ಯಗಳಲ್ಲಿ ಏಳಿಗೆ ಆಗುತ್ತೆ. ಇನ್ನು ತಾಯಿಯಿಂದ ಸ್ವಲ್ಪ ಆ, ಕೆಲಸದ ವಿಚಾರದಲ್ಲಿ ಬೆನಿಫಿಟ್ ಆಗತ್ತೆ, ತಾಯಿಯಿಂದ ಬೆನಿಫಿಟ್ಸ್ ಆಗತ್ತೆ, ಹಣ ಆ, ಸಿಗತ್ತೆ ತಾಯಿಯ ಕಡೆಯಿಂದ ಅಥವಾ ಹೆಣ್ಣಿನಿಂದ. ಇನ್ನು ನೆಕ್ಸ್ಟ್ ಕೆಲಸದ ಜಾಗದಲ್ಲೂ ಕೂಡ ಹೆಣ್ಣಿನಿಂದ ಸಹಾಯ ಆಗತ್ತೆ ನಿಮ್ಗೆ. ಮ್ಯಾನೇಜರ್ ಯಾರಾದ್ರೂ ಲೇಡಿ ಮ್ಯಾನೇಜರ್ ಇದ್ರೆ ಅವರಿಂದ ನಿಮಗೆ ತುಂಬಾ ಹೆಲ್ಪ್ ಆಗತ್ತೆ, ನಿಮಗೆ ಬೆನಿಫಿಟ್ಸ್ ಮಾಡ್ಕೊಡ್ತಾರೆ, ಕೆಲಸ ಚೆನ್ನಾಗಿ ಹೇಳ್ಕೊಡ್ತಾರೆ, ಅದನ್ನ ನೀವು ಶ್ರದ್ಧೆಯಿಂದ ಕಲಿತೀರಿ. ಇನ್ನು ನೆಕ್ಸ್ಟ್ ಸೂರ್ಯ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಲಗ್ನದಲ್ಲೇ ಗೋಚಾರ ಮಾಡ್ತಿದ್ದಾಗ ಏನಾಗುತ್ತೆ ಅಂದ್ರೆ ವಿಪರೀತ ಬಾಡಿ ಹೀಟ್ ಇರುತ್ತೆ. ಮೊದಲಿಗೆ ಚಂದ್ರ ಬಂದು ಧನಸ್ಸು ರಾಶಿಯಲ್ಲೇ ಗೋಚಾರ ಮಾಡ್ತಿರೋದ್ರಿಂದ ಅಗ್ನಿತತ್ವ ರಾಶಿ, ಆ ಕಾರಣದಿಂದ ಸ್ವಲ್ಪ ಆ ಬಿಸಿ ಜಾಸ್ತಿ ಇರುತ್ತೆ, ಬಾಡಿ ಹೀಟ್ ಜಾಸ್ತಿ ಇರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ, ಪಿತ್ತದ ಪ್ರವೃತ್ತಿ ಇರುತ್ತೆ. ಸೊ ಸ್ವಲ್ಪ ದೇಹನ ತಂಪಾಗಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದು. ನೀರ್ ಚೆನ್ನಾಗಿ ಕುಡೀರಿ. ಕಣ್ಣು ಉರಿ ಬರುವಂತ ಚಾನ್ಸಸ್ ಇರುತ್ತೆ, ಕಣ್ಣಿನಲ್ಲಿ ನೀರ್ ಬರುವಂತ ಸಾಧ್ಯತೆ ಇರುತ್ತೆ ಹೀಟ್ ಇಂದ, ಮತ್ತು ಸ್ವಲ್ಪ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ ಹೀಟ್ ನಿಂದ. ಕಿಡ್ನಿ ಸ್ಟೋನ್ಸ್ ಕೂಡ ಆಗೋ ಚಾನ್ಸಸ್ ಇದೆ. ಸೊ ನೀರಿನ ಇಂಟೇಕು ಚೆನ್ನಾಗಿರ್ಬೇಕು. Minimum three to four litres ಅಂತನಾದ್ರೂ ಕುಡೀರಿ, ಅಥವಾ ನೀವು per twenty five K G of your body ಒಂದು ಕೆ ಜಿ ನೀರು ಕುಡೀರಿ. ನೂರು ಕೆ ಜಿ ಇದ್ರೆ ನೀವು ನಾಲ್ಕು ಲೀಟರ್ ನೀರು ಕುಡಿಬೇಕು. ಇನ್ನು ನೆಕ್ಸ್ಟ್ ಏಳನೇ ಮನೆಯಲ್ಲಿ ಗುರು ಗೋಚಾರ ಮಾಡ್ತಿದ್ದಾನೆ. ನಿಮಗೆ ಗುರುಬಲ ಇದೆ, ನಿಮ್ಮ ರಾಶ್ಯಾಧಿಪತಿಯ ಬಲ ಇರೋದ್ರಿಂದ ಮ್ಯಾರೇಜ್ ವಿಚಾರದಲ್ಲಿ ಸಕ್ಸಸ್ಸು. ಯಾರು ಸೂಕ್ತ ವಯಸ್ಕರಿದ್ದೀರಿ ಅಥವಾ ತುಂಬಾ ದಿನದಿಂದ ಗಂಡು ಅಥವಾ ಹೆಣ್ಣು ಹುಡುಕ್ತಿದ್ದೀರಿ, ಅವರಿಗೀಗ ಮದುವೆ ಸೆಟ್ ಆಗೋ ಚಾನ್ಸಸ್ ಇದೆ. ಇನ್ನು ಮದುವೆ ಆಲ್ರೆಡಿ ಆಗಿರೋರಿಗೆ ಮಗುನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಹೊಸದಾಗಿ ಮದುವೆ ಆಗಿದ್ದೀರಿ, ಮಗು ಈಗಲೇ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಅಂತಂದ್ರೆ ಸಂಸಾರದ ಜೀವನ ತುಂಬಾ ಚೆನ್ನಾಗಿರುತ್ತೆ, ರಿಲೇಶನ್ಶಿಪ್ ಚೆನ್ನಾಗಾಗತ್ತೆ, ಬಾಂಡಿಂಗ್ ಚೆನ್ನಾಗಿ ಬರುತ್ತೆ. ಇನ್ನು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಹೊಸದಾಗಿ ಮಾಡಬೇಕು ಅನ್ನೋರು ಮಾಡ್ತೀರಿ, ಅದರಲ್ಲಿ ಸಕ್ಸಸ್ ಆಗತ್ತೆ. ಇನ್ನು ಆಲ್ರೆಡಿ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇದ್ದು ಅದರಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ ಅಂದ್ರೆ ಅದೆಲ್ಲ ಸಾಲ್ವ್ ಆಗಿ ಪಾರ್ಟ್ನರ್ಶಿಪ್ ಚೆನ್ನಾಗಿ ಕಂಟಿನ್ಯೂ ಆಗತ್ತೆ, ಕಮ್ಯುನಿಕೇಶನ್ ಚೆನ್ನಾಗಾಗತ್ತೆ, ವ್ಯವಹಾರಗಳಲ್ಲಿ ಏಳಿಗೆ ಆಗತ್ತೆ. ಇನ್ನು ನೆಕ್ಸ್ಟ್ ಶುಕ್ರ ಲಗ್ನದಲ್ಲೇ ಇದ್ದಾನೆ, ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಶುಕ್ರನ ಪರಮಶತ್ರುವಾದ ಗುರುವಿನ ಮನೆಯಲ್ಲಿ ಗೋಚಾರ ಮಾಡಿದ್ರು ಕೂಡ ಒಂದನೇ ಮನೆಯಲ್ಲಿ ಗುರು ಶುಕ್ರ ಗೋಚಾರ ಮಾಡ್ತಿರೋದ್ರಿಂದ ಅಂದವೃದ್ಧಿ ಆಗತ್ತೆ, ಸ್ವಲ್ಪ ಗ್ಲೋ ಬರುತ್ತೆ ಮುಖದಲ್ಲಿ, ಆಯ್ತಾ. ಆದ್ರೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸ್ ಬರುತ್ತೆ ಬುಧನಿಂದ. ಸೊ ಹೆಚ್ಚಾಗಿ ಕಾಸ್ಮೆಟಿಕ್ಸ್ ಯೂಸ್ ಮಾಡಬೇಡಿ, ಯಾವುದು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ಯೂಸ್ ಮಾಡಿ. ಮತ್ತು ಬ್ಯೂಟಿ ಕಾನ್ಶಿಯಸ್ ಆಗ್ತೀರಾ ನೀವು. ಸ್ವಲ್ಪ ಪಿಂಪಲ್ ಆಗ್ಬಿಟ್ರು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಂಡು ಹಾಸ್ಪಿಟ್ಲ್ ಹೋಗಿ ಡರ್ಮಟಾಲಜಿಸ್ಟ್ ನ ಕಾಂಟ್ಯಾಕ್ಟ್ ಮಾಡುವಂತದ್ದಾಗತ್ತೆ. ಇನ್ನು ಲಗ್ನದಲ್ಲೇ ಶುಕ್ರ ಇರೋದ್ರಿಂದ ಹಣ ಚೆನ್ನಾಗಿ ಕೈಗೆ ಸೇರತ್ತೆ, ಅದೃಷ್ಟ ನಿಮ್ ಪಾಲ್ಗಿರುತ್ತೆ. ಅಪೋಸಿಟ್ ಸೆಕ್ಸ್ಗೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಿ, ಪ್ರೇಮ ವಿಚಾರಗಳಲ್ಲಿ ಸಕ್ಸಸ್ ಇದೆ. ಇನ್ನು ನೆಕ್ಸ್ಟ್ ಬುಧ, ಅವನು ಕೂಡ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ, ಅದು ಒಳ್ಳೆಯ ಗೋಚಾರ ಅಲ್ಲ. ಸೊ ಮಾತಿನಿಂದ ಸ್ವಲ್ಪ ವ್ಯತ್ಯಾಸ. ಈಗ ತಾನೇ ಹೇಳಿದೆ ಆಪೋಸಿಟ್ ಸೆಕ್ಸ್ಗೆ ಅಟ್ರಾಕ್ಷನ್ ಆಗಿ ಕಾಣ್ತದೆ ಅಂತ. ಅಟ್ರಾಕ್ಟ್ ಆಗ್ತೀರಿ, ಮಾತಾಡುವಾಗ ನಿಮ್ಮ ಮಾತಿನಿಂದ ಅವ್ರಿಗೆ ಯಪ್ಪ ಇವ್ರ ಸಹವಾಸ ಬೇಡ ಅನ್ನೋ ತರ ಬಂದ್ಬಿಡುತ್ತೆ. ಸೊ ಮಾತಾಡುವಾಗ ಕೇರ್ಫುಲ್ ಆಗಿ ಆಡ್ಬೇಕು. ಮತ್ತು ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸ್ ಆಗುವ ಚಾನ್ಸಸ್ ಇದೆ, ಎಸ್ಪೆಷಲಿ ನೀರಿನ ಅಭಾವದಿಂದ, ಡಿಹೈಡ್ರೇಷನ್ ಇಂದಾನೆ ಸ್ಕಿನ್ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇದೆ. ಮತ್ತು ನೀವು ಮಲ್ಕೊಳ್ಳುವಾಗ ಉಪಯೋಗಿಸುವ ಪಿಲ್ಲೋ ಕವರು ಇದೆಲ್ಲ ಡರ್ಟ್ ಕೂತ್ಕೊಂಡಿದ್ರೆ, ಅಂದ್ರೆ ಡಸ್ಟ್ ಕೂತ್ಕೊಂಡಿದ್ರೆ ಅದರಿಂದನೂ ಕೂಡ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸ್, ಪಿಂಪಲ್ಸ್ ಇದೆಲ್ಲ ಆಗುವ ಚಾನ್ಸಸ್ ಇದೆ. ಆ ವಿಚಾರದಲ್ಲಿ ಎಚ್ಚರಿಕೆ ವಹಿಸಿ. ಇನ್ನು ಸ್ಕಿನ್ ಪ್ರಾಬ್ಲಮ್ಸ್ ತಡೆಗಟ್ಟೋದಕ್ಕೆ ಏನೇನ್ ಕ್ರೀಮ್ಸ್ ಯೂಸ್ ಮಾಡ್ಬೋದು ಅದನ್ನ ಯೂಸ್ ಮಾಡಿ. ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡಬೇಡಿ, ಅದು ಕೆಮಿಕಲ್ಸ್ ಜಾಸ್ತಿ, ನಿಮ್ಗೆ ಇನ್ನೂ ಸ್ಕಿನ್ ಕ್ಯಾನ್ಸರ್ ಪ್ರೋನ್ ಮಾಡುತ್ತೆ. ಸೊ ಬೇರೆ ಏನು ನ್ಯಾಚುರಲ್ ಏನ್ ಪ್ರೊಟೆಕ್ಷನ್ ತಗೋಬೇಕು ಅದನ್ನ ತಗೊಳ್ಳಿ. ಇನ್ನು ನೆಕ್ಸ್ಟ್ ಶನಿ ನಿಮ್ಮ ನಾಲ್ಕನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ, ಅರ್ಧಾಷ್ಟಮ ಶನಿ. ಫ್ಯಾಮಿಲಿ ಲೈಫ್ ನಲ್ಲಿ ಸ್ವಲ್ಪ ಸಮಸ್ಯೆಗಳು. ಗಂಡ ಹೆಂಡತಿ ಚೆನ್ನಾಗಿರ್ತೀರಿ ಅಂತ ಹೇಳಿದೆ, ಆದ್ರೆ ಸುತ್ತಮುತ್ತಲಿನ ಜನ ಸ್ವಲ್ಪ ಟ್ರಬಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಟ್ರಬಲ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಅತ್ತೆ ಮಾವಂದಿರ ಕಾಟ ಸ್ವಲ್ಪ ಇರತ್ತೆ, ಸ್ವಲ್ಪ ನೆಮ್ಮದಿ ಇಲ್ಲದ ವಾತಾವರಣ ಇರುತ್ತೆ. ಮತ್ತು ನಾಲ್ಕನೇ ಮನೆ ವಾಹನಗಳ ಮನೆ ಕೂಡ ಆಗಿರೋದ್ರಿಂದ ವಾಹನಗಳಿಂದ ಸ್ವಲ್ಪ ಸಮಸ್ಯೆ ಆಗತ್ತೆ. ಪದೇ ಪದೇ ಸೇಮ್ ಪ್ರಾಬ್ಲಮ್ಸ್ ರಿಪೀಟ್ ಆಗ್ತಾ ಇರುತ್ತೆ. ಇವಾಗ ಬ್ಯಾಟ್ರಿ ಪ್ರಾಬ್ಲಮ್ ಅಂತಂದ್ರೆ ಹೊಸ ಬ್ಯಾಟ್ರಿ ಹಾಕ್ಸಿದ್ರು ಕೂಡ ತಿರುಗಿ ಅದೇ ಬ್ಯಾಟ್ರಿ ಪ್ರಾಬ್ಲಮ್ ಆಗುವಂಥದ್ದು. ಗೇರ್ ಪ್ರಾಬ್ಲಮ್ ಅಂತಂದ್ರೆ ಕ್ಲಚ್ ಪ್ಲೇಟ್ ಪ್ರಾಬ್ಲಮ್ ಅಂದ್ರೆ ತಿರುಗಿ ಅದೇ ಪ್ರಾಬ್ಲಮ್ ಆಗುವಂಥದ್ದು, ಈ ರೀತಿ ಆಗ್ತಾ ಇರುತ್ತೆ. ಸೊ ಕರೆಕ್ಟ್ ಆಗಿ ಮೇಂಟೆನೆನ್ಸ್ ಮಾಡ್ಕೋಬೇಕು, ಅಥವಾ ಎಕ್ಸ್ಪರ್ಟ್ ಹತ್ರ ತಗೊಂಡೋಗ್ಬಿಟ್ಟು ಸರ್ವಿಸ್ ಮಾಡಿಸ್ಕೊಂಡು ಕರೆಕ್ಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು.
ಆಯ್ತಾ? ಇನ್ನು ಅದು ಬಿಟ್ಟರೆ ಸ್ವಲ್ಪ ಆಡಂಬರದ ಬದುಕಿಗೆ ಫರ್ನಿಚರ್ಸ್ ಅದು ಇದು ಅಂತ ತಂದ್ಬಿಟ್ಟು ಸ್ವಲ್ಪ ಸಾಲ ತಲೆ ಮೇಲೆ ಹೊತ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ರಾಹು ನಿಮ್ಮ ಮೂರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ತುಂಬಾ ಒಳ್ಳೆಯ ಗೋಚಾರ. ಒಡ ಹುಟ್ಟಿದವರಿಂದ ಲಾಭ ಇದೆ. ಒಡ ಹುಟ್ಟಿದವರಿಗೆ ನೀವು ಲಾಭ ಮಾಡ್ಕೊಡ್ತೀರಿ. ಮಾತಿನಿಂದ ಲಾಭ ಇದೆ. ನಿಮ್ಮ ಮಾತಿಗೆ ಬೆಲೆ ಬರುತ್ತೆ. ಫಾರಿನ್ ಕಂಟ್ರೀಸ್ಗೆ ಹೋಗಿ ಬರುವ ಯೋಗ ಇದೆ. ಆನ್ಸೈಟ್ ಆಪರ್ಚುನಿಟೀಸ್ ಸಿಗೋ ಯೋಗ ಇದೆ. ಫಾರಿನ್ ಕಂಟ್ರಿಲಿರೋ ವ್ಯಕ್ತಿಗಳ ಜೊತೆ ಕಮ್ಯುನಿಕೇಶನ್ ಇಂದ ನಿಮಗೆ ಲಾಭ ಇದೆ. ಅಂದ್ರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋರಿಗೆ ಲಾಭ ಇದೆ. ಫಾರಿನ್ ಕಂಟ್ರೀಸ್ ಅಲ್ಲಿ ಮಗ ಮಗಳು ಏನಾದ್ರೂ ಇದ್ರೆ, ಸೊಸೆ ಏನಾದ್ರೂ ಇದ್ರೆ ಅವರಿಂದ ದುಡ್ಡು ಬರುತ್ತೆ ನಿಮಗೆ. ಇದೆಲ್ಲ ಬೆನಿಫಿಟ್ಸ್ ಆಗತ್ತೆ. ಇನ್ನು ನೆಕ್ಸ್ಟ್ ಕೇತು ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆಯ ಗೋಚಾರ ಅಲ್ಲ. ಏನೋ ವಿಚಾರಕ್ಕೆ ಮಾನಹಾನಿ ಆಗತ್ತೆ. ಏನೋ ಒಂದು ವಿಚಾರಕ್ಕೆ ಪ್ರಾಪರ್ಟಿ ಕಳ್ಕೋತೀರಿ. ಯಾವುದೋ ಒಂದು ಅಗ್ರಿಮೆಂಟು, ಯಾವುದೋ ಒಂದು ಕ್ಲಾಸ್ ಇಂದ ಪ್ರಾಪರ್ಟಿ ಬರ್ಬೇಕಾಗಿದ್ದು ಹೋಗುತ್ತೆ. ಪ್ರಾಪರ್ಟಿ ಮ್ಯಾಟ್ರಲ್ಲಿ ಸಮಸ್ಯೆ ಆಗತ್ತೆ. ಹತ್ತು ರೂಪಾಯಿ ಕೊಡ್ಬೇಕಾಗಿದ್ದು ನಾವು ಒಂದು ಕೊಟ್ಟು ಒಂದು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಅಗ್ರಿಮೆಂಟ್ ಹಾಕಿ ಕಳ್ಕೊಳ್ಳೋ ಯೋಗ ಇದೆ. ಆಯ್ತಾ? ನೀವು ಮಾಡ್ಕೊಳ್ಳೋ ಅವಮಾನದಿಂದ ನಿಮ್ಮ ಮುಂದಿನ ತಲೆಮಾರುಗಳಿಗೂ ಅವಮಾನ ಆಗುವಂತ ಸಾಧ್ಯತೆ ಇರುತ್ತೆ. ಅಂತ ಅವಮಾನ ಆಗೋ ಚಾನ್ಸಸ್ ಇದೆ. ಸೊ ಆ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ಇನ್ನು ಕುಜ ಕೂಡ ನಿಮ್ಮ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಸೂರ್ಯ ಕೂಡ ಅಲ್ಲೇ ಇದ್ದಾನೆ, ಬುಧ ಕೂಡ ಅಲ್ಲೇ ಇದ್ದಾನೆ, ಶುಕ್ರ ಕೂಡ ಅಲ್ಲೇ ಇದ್ದಾನೆ. ಸೂರ್ಯನಿಗೆ, ಬುಧನಿಗೆ ಮತ್ತು ಕುಜನಿಗೆ ಒಳ್ಳೆ ಗೋಚಾರ ಅಲ್ಲ. ಸೊ ಕುಜ ಬಂದ ಅಂತಂದ್ರೆ ಅಲ್ಲಿ ಏನೋ ಕೋಪದಲ್ಲಿ ಮಾತಾಡ್ಬಿಡ್ತೀರಿ, ಆ ಮಾತಿನಿಂದ ದೊಡ್ಡ ಜಗಳ ಆಗ್ಬಿಡುತ್ತೆ, ಮರ್ಯಾದೆ ಕಳ್ಕೊಂಡ್ಬಿಡ್ತೀರಿ, ಪೊಲೀಸ್ ಕೇಸಲ್ಲಿ ಆಗ್ಬಿಡುತ್ತೆ, ಪೊಲೀಸರಿಂದ ತೊಂದರೆ ಇದೆ, ರಿಯಲ್ ಎಸ್ಟೇಟ್ ಏಜೆನ್ಸಿಗೆ ತೊಂದರೆ ಇದೆ, ಅಗ್ರಿಮೆಂಟ್ ವಿಚಾರದಲ್ಲಿ ಸಮಸ್ಯೆಗಳಿರುತ್ತೆ, ಅಗ್ರಿಮೆಂಟ್ ಅಲ್ಲಿ ಇರೋ ಯಾವುದೋ ಒಂದು ಕ್ಲಾಸ್ ಇಂದ ತೊಂದರೆ ಅನುಭವಿಸ್ತೀರಿ. ಯಾರು ನಿಮಗ್ ಮಾತು ಕೊಟ್ಟಿದ್ರು ಜಮೀನನ್ನು ನಿಮಗ್ ಕೊಡ್ತೀನಿ ಅಂತ ಅವ್ರ ಮಾತು ಉಳಿಸ್ಕೊಳ್ಳದೆ ತೊಂದರೆ ಕೊಡ್ತಾರೆ. ಇದೆಲ್ಲ ಆಗೋ ಚಾನ್ಸಸ್ ಇದೆ. ಬೆಂಕಿಯಿಂದ, ಶಾರ್ಪ್ ಆಬ್ಜೆಕ್ಟ್ಸ್ ಇಂದ, ಕಬ್ಬಿಣದಿಂದ ಸ್ವಲ್ಪ ಸಮಸ್ಯೆ ಉಂಟು. ವಾಹನದಿಂದ ತೊಂದರೆ ಇದೆ. ಸೊ ರೋಡ್ ಕ್ರಾಸ್ ಮಾಡುವಾಗೆಲ್ಲ ಹುಷಾರಾಗಿರಿ. ನೀವು ಕಾರು ಅಥವಾ ಬೈಕ್ ಓಡಿಸುವಾಗ ಕೂಡ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇದಿಷ್ಟು ಧನಸ್ಸು ರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ. ಇವರಿಗೆ ಮಿಶ್ರ ಬಲ ಅಂತ ಹೇಳ್ಬೋದು. ಗುರುಬಲ ಇದೆ, ಆದರೆ ಶನಿಯ ಬಲ ಇಲ್ಲ. ನೆಮ್ಮದಿಯ ವಾತಾವರಣ ಇರೋದಿಲ್ಲ. ಅಗ್ರಿಮೆಂಟ್ಗಳಿಗೆ ಸೈನ್ ಮಾಡುವಾಗ ಕೇರ್ಫುಲ್ ಆಗಿ ಸೈನ್ ಮಾಡ್ಬೇಕಾಗ್ತದೆ. ಓದಿ ಇನ್ನೊಂದ್ಸರಿ ಸೈನ್ ಮಾಡಿ. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯ. ಇದೆಲ್ಲವೂ ಜನರಲ್ ಪ್ರೆಡಿಕ್ಷನ್ಸ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹದ ಪರಿಸ್ಥಿತಿ ಮೇಲೆ ನಿಮ್ಮ ಜೀವನದಲ್ಲಿ ರಿಸಲ್ಟ್ಸ್ ಬರುತ್ತೆ.